ಬೆಳಗಾಮು ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಗಾರರು ಟನ್ನೊಂದಕ್ಕೆ 3,500 ರೂಪಾಯಿ ನಿಗದಿ ಮಾಡಬೇಕು, 9.5 ಇಳುವರಿಯನ್ನು ಮಾನದಂಡವಾಗಿ ಮಾಡ್ಕೋಬೇಕು ಅಂತೇಳಿ ಡಿಮಾಂಡ್ ಇಟ್ಟು ಚಳವಳಿ ಮಾಡ್ತಾಯಿದ್ದಾರೆ. ಅದು ತುಂಬ ನ್ಯಾಯಯುತವಾದ ಚಳವಳಿ. ಯಾಕಂದರೆ ಕಬ್ಬು ಬೆಳೆಗಾರರಿಗೆ ಕರ್ನಾಟಕದಲ್ಲಿ ಮೋಸ ಆಗ್ತಾ ಇದೆ. ಅದು ಕೇಂದ್ರ ಸರ್ಕಾರದ ನೀತಿಗಳಾಗ್ಬೋದು ಅಥವಾ ರಾಜ್ಯ ಸರ್ಕಾರಕ್ಕೆ ಸಪೋರ್ಟಿವ್ ಆಗಿ ಇಲ್ಲದ್ದು, ಎರಡೂ ಸರ್ಕಾರಗಳಿಂದ ಕಬ್ಬು ಬೆಳೆಗಾರರಿಗೆ ನ್ಯಾಯ ಸಿಗ್ತಾ ಇಲ್ಲ. ಅದರಿಂದ ಆ ಚಳುವಳಿಯನ್ನು ನಾವು ಸ್ವಾಗತ ಮಾಡ್ತಾಯಿದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಆನ್ಲೈನ್ ಮೀಟಿಂಗು ರಾಜ್ಯ ಸಮಿತಿ ಸೇರಿದ್ದು, ಸಂಪೂರ್ಣವಾಗಿ ಆ ಚಳುವಳಿಯನ್ನು ಬೆಂಬಲಿಸಿ 7ನೇ ತಾರೀಕು ಎಲ್ಲ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ರಸ್ತೆ ತಡೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಕರೆ ನೀಡಿದೆ ಮತ್ತು 3,500 ರೂಪಾಯಿ ಟನ್ನು ಕೊಡಲೇಬೇಕು ಅಂತ ಒಂದು ಆಗ್ರಹಿಸ್ತಾ ಇದೆ. ಮತ್ತು ನಾಳೆ ಇದ್ದು ಬೆಳಿಗ್ಗೆ ನಾವು ಮತ್ತು ದರ್ಶನ್ ಪುಟ್ಟಣ್ಣಯ್ಯ ಮತ್ತಿತರ ರಾಜ್ಯ ರೈತ ಸಂಘದ ಇಲ್ಲಿ ನಮ್ಮ ಮೈಸೂರು, ಮಂಡ್ಯ, ಚಾಮರಾಜನಗರ, ರಾಮನಗರ, ತುಮಕೂರು ಇತರ ಜಿಲ್ಲೆಗಳಿಂದ ಪ್ರಮುಖರೆಲ್ಲ ಅಲ್ಲಿ ಹೋಗಿ ಆ ಚಳುವಳಿಗೆ ನಾವು ಸಾಥ್ ಕೊಟ್ಟು ಬೆಂಬಲ ನೀಡಕ್ಕೆ ಹೋಗ್ತಾ ಇದ್ದೀವಿ. ನಾಳಿದ್ದು ಬೆಳಗಾಂ ಜಿಲ್ಲೆ ನಡೆಯುವಂಥ ಚಳುವಳಿಯಲ್ಲಿ ನಾವೆಲ್ಲರೂ ಕೂಡ ಅಲ್ಲಿ ಭಾಗವಹಿಸ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ನಮ್ಮ ಇತರ ಎಲ್ಲ ಜಿಲ್ಲೆಯ ಕಾರ್ಯಕರ್ತರು, ಪ್ರಮುಖ ಪದಾಧಿಕಾರಿಗಳು ನಾಳಿದ್ದು ಬೆಳಗ್ಗೆ ಈ ಚಳುವಳಿಯನ್ನು ಬೆಂಬಲಿಸಿ ಎಲ್ಲ ಕಡೆ ರಸ್ತೆ ತಡೆಯನ್ನು ನಡೆಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ.
ಕಬ್ಬು ಬೆಳೆಗಾರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಬೆಳಗಾಂನಲ್ಲಿ ನಡೆಯುತ್ತಿರುವ ಕಬ್ಬು ಬೆಳೆಗಾರ ಹೋರಾಟಕ್ಕೆ.
ಬಂಧುಗಳೇ, ಬೆಳಗಾಮಲ್ಲಿ ಒಂದು ವಾರದಿಂದ ಲಕ್ಷಾಂತರ ಜನ ಸೇರಿ 1 ಟನ್ ಕಬ್ಬಿಗೆ 3,500 ರೂಪಾಯಿ ಕೊಡ್ಲೇಬೇಕು FRP ಅಂತ ಡಿಮಾಂಡ್ ಇಟ್ಟಿದ್ದಾರೆ. ಕಾರ್ಖಾನೆಗಳು 3050, 3100 ಕೊಡ್ತೀವಿ ಅಂತಿದ್ದಾರೆ. ಅದರಿಂದ 3,500 ಬೇಕೇ ಬೇಕು ಅಂತೇಳಿ ಅಹೋರಾತ್ರಿ ಧರಣಿ ನಡೀತಾ ಇದೆ. ಇವತ್ತು ಕೇಳ್ತಿರೋದು ನ್ಯಾಯಯುತವಾಗಿದೆ. ಎಲ್ಲ ಬೆಲೆಗಳು ಜಾಸ್ತಿ ಆಗ್ತಾ ಇದಾವೆ. ಕೃಷಿ ಉತ್ಪನ್ನಗಳ ಬೆಲೆ ಮಾತ್ರ, ನಮ್ಮ ಪರಿಕರಗಳು, ನಾವು ವೆಚ್ಚ ಮಾಡುವಂತ ಗೊಬ್ಬರ, ರಸಗೊಬ್ಬರ, ಡೀಸೆಲ್ಲು, ವಿದ್ಯುತ್ ಶಕ್ತಿ ಎಲ್ಲವೂ ಜಾಸ್ತಿ ಆಗ್ತಾ ಇದ್ರು ಕೂಡ, ಆದ್ರೆ ರೈತರ ಉತ್ಪನ್ನಗಳಿಗೆ ಕಡಿಮೆ ಆಗ್ತಾ ಇದೆ. 3,500 ರೂಪಾಯಿ ಕನಿಷ್ಠ ಬೆಲೆಯನ್ನ ಡಿಮ್ಯಾಂಡ್ ಮಾಡ್ತಿರೋದ್ರಲ್ಲಿ ಅದರಿಂದ ಕೇಂದ್ರ ಸರ್ಕಾರ FRP ನಿಗದಿ ಮಾಡಿರೋದು ಕಡಿಮೆ ಇದೆ. ಅದು 9.5 ಇಳುವರಿ ಆಧಾರದ ಮೇಲೆ ಬೆಲೆ ನಿಗದಿ ಮಾಡಬೇಕಾಗಿತ್ತು. 10.225 ಇಳುವರಿಯನ್ನು ಮಾಡಿದ್ದಾರೆ, ತಪ್ಪು ಕೂಡ, ಅದನ್ನು ವಾಪಸ್ ತಗಬೇಕು ಅಂತ ಹೇಳ್ತಿದ್ದಾರೆ. ನಾವೆಲ್ಲರೂ ಕೂಡ ನಾಳೆ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು, ನಮ್ಮ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಎಲ್ಲರೂ ನಾಳೆ ಬೆಳಗಾಮಲ್ಲಿ ಹೋಗಿ ಚಳವಳಿ ಭಾಗವಹಿಸ್ತಾ ಇದ್ದೀವಿ. ಅದಕ್ಕೆ ಪೂರಕವಾಗಿ ಇವತ್ತು ಮತ್ತು ನಾಳೆ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಈ ತರ ನಾವು ರಸ್ತೆ ತಡೆ ಚಳವಳಿ ಮಾಡಿಸಿ ಆ ಚಳವಳಿಗೆ ಒಂದು ಒತ್ತಾಸೆ ನೀಡುವಂತ ಕಾರ್ಯಕ್ರಮವನ್ನು ಆಗ್ತಾ ಇದ್ದಾವೆ. ಅದರಿಂದ ಕೇಂದ್ರ ಸರ್ಕಾರ ತನ್ನ ನೀತಿಯನ್ನ ಬದಲಾಯಿಸಬೇಕು, ರಾಜ್ಯ ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಿ SAP ಕೊಡಬೇಕು, ಕಾರ್ಖಾನೆ ಮೇಲೆ ಒತ್ತಾಯ ಮಾಡಿ 3,500 ರೂಪಾಯಿ ಕೊಡಿಸ್ಬೇಕು ಅಂತೇಳಿ ಒತ್ತಾಯ ಪಡಿಸ್ತಾ ಇದ್ದೀವಿ. ಇದೀಗ ಈ ಕಾರ್ಯಕ್ರಮ ಈಗ ಮುಗಿಸ್.
ಬಂದಿದ್ದಾರೆ. ಹಾಗೆ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಹಾಗೆ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಸರಗೂರು ತಾಲೂಕಿನ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮ ಅಂತಂದ್ರೆ ತಾಲೂಕಿನಲ್ಲಿ ರೈತರ ಮತ್ತೆ ಬಡಬಗ್ಗರ ಕೆಲಸಗಳನ್ನ ಮಾಡುವುದರಲ್ಲಿ ತಾಲೂಕು ಆಡಳಿತ ವಿಳಂಬ ನೀತಿಯನ್ನ ಅನುಸರಿಸ್ತಾ ಇದೆ. ಏನು ಯಾವುದೇ ಕೆಲಸ ಕಾರ್ಯಗಳಿಗೆ ದುಡ್ಡು ಇಲ್ಲದಂತೆ ಯಾವುದೇ ಕೆಲಸ ಕಾರ್ಯಗಳು.